ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಕಾರವಾರ ಗೋವಾ ಕಡಲಲ್ಲಿ ಮೋದಿ ಬೆಳಕಿನ ಹಬ್ಬ, ಸಿಂದೂರ ಪಾಕ್ ನಿದ್ದೆಗೆಡಿಸಿದ ನೌಕೆಯಲ್ಲಿ ಪ್ರಧಾನಿ ದೀಪಾವಳಿ, INS ವಿಕ್ರಾಂತ್ನಲ್ಲಿ ಸೈನಿಕರಿಗೆ ಹಬ್ಬದ ಸಿಹಿ ಹಂಚಿದ ಪ್ರಧಾನಿ. ಭಾರತದ ಆರ್ಥಿಕತೆಗೆ ಸ್ಥಿತಿಸ್ಥಾಪಕ ಗುಣ, RBI ದೃಢ ಪ್ರತಿಪಾದನೆ. ಬ್ರಹ್ಮೋಸ್ ಶಕ್ತಿ ವಿಸ್ತರಣೆ, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಬ್ರಹ್ಮೋಸ್ ನೌಕಾಪಡೆಗೆ ಎಂಟುನೂರು ಕಿಲೋಮೀಟರ್ ವ್ಯಾಪ್ತಿ, ನಾಲ್ಕು ಸಾವಿರದ ಮುನ್ನೂರು ಕಿಲೋಮೀಟರ್ ಸಂಚಾರ ವೇಗ. B to A ಖಾತಾ ಅಭಿಯಾನ ನವೆಂಬರ್ ಎರಡರಿಂದ ಜಾರಿ, GBAಯಿಂದ ಆನ್ಲೈನ್ನಲ್ಲಿ ಮಾತ್ರ ಸೌಲಭ್ಯ ನೀಡಿಕೆ. ಏಷ್ಯನ್ ಯೂತ್ ಗೇಮ್ಸ್ ಭಾರತಕ್ಕೆ ಮತ್ತೆರಡು ಪದಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮಹಿಳೆಯರಿಗೆ ಸುರಕ್ಷತೆಯ ಖಾತ್ರಿ, ವೈದ್ಯಕೀಯ, ಅರೆ ವೈದ್ಯಕೀಯ, ನರ್ಸಿಂಗ್ ಕಾಲೇಜುಗಳಲ್ಲಿ ಮಾರ್ಗಸೂಚಿ ಪಾಲನೆ ಕಡ್ಡಾಯ. ನಗರದಲ್ಲಿ ದೀಪಾವಳಿ ಸಂಭ್ರಮ, ಮಾರುಕಟ್ಟೆಯಲ್ಲಿ ಖರೀದಿ ಭರಾಟೆ, ಇಂದು ವಾಹನಗಳಿಗೆ ಪೂಜೆ. ಪಟಾಕಿ ಸಿಡಿತ, ಹನ್ನೊಂದು ಮಕ್ಕಳ ಕಣ್ಣಿಗೆ ಗಾಯ, ಮಕ್ಕಳು ಪಟಾಕಿ ಸಿಡಿಸುವಾಗ ದೊಡ್ಡವರು ಗಮನ ಹರಿಸಲು ಸಲಹೆ. ರಾಜ್ಯದಲ್ಲಿ ಇನ್ನೂ ನಾಲ್ಕು ದಿನ ಒಂಬತ್ತು ಜಿಲ್ಲೆಗಳಲ್ಲಿ ಭಾರೀ ಮಳೆ. ಮಹಿಳಾ ವಿಶ್ವಕಪ್ ಸೆಮಿಫೈನಲ್ ಒಂದು ಸ್ಥಾನಕ್ಕೆ ಭಾರತ ಸೇರಿ ನಾಲ್ಕು ತಂಡಗಳ ಪೈಪೋಟಿ.